ಐಪಿಎಲ್ ಎರಡು ಸಾವಿರದ ಇಪ್ಪತ್ತೈದರ ಹದಿನೈದನೇ ಪಂದ್ಯದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ತಂಡವು ಕೋಲ್ಕತ್ತಾದ ಈಡನ್ ಗಾರ್ಡನ್ಸ್ನಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ತಂಡವನ್ನು ಎದುರಿಸುತ್ತಿದೆ. ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಕೆಕೆಆರ್ ವೆಂಕಟೇಶ್ ಅಯ್ಯರ್ ಮತ್ತು ರಘುವಂಶಿ ಅವರ ಅರ್ಧಶತಕಗಳ ನೆರವಿನಿಂದ ಇಪ್ಪತ್ತು ಓವರ್ಗಳಲ್ಲಿ ಆರು ವಿಕೆಟ್ಗೆ ಇನ್ನೂರು ರನ್ ಗಳಿಸಿದೆ. ಇನ್ನೂ ಇನ್ನೂರ ಒಂದು ರನ್ಗಳ ಬೃಹತ್ ಮೊತ್ತದ ಗುರಿ ಬೆನ್ನಟ್ಟಿದ ಹೈದರಾಬಾದ್ ತಂಡ ಈ ಸ್ಕೋರ್ ಅನ್ನು ಸುಲಭವಾಗಿ ಚೇಸ್ ಮಾಡಲಿದೆ ಎಂದೇ ಅನೇಕರು ನಂಬಿಕೊಂಡಿದ್ದರು. ಕಾರಣ ಅದರ ಬ್ಯಾಟಿಂಗ್ ಲೈನಪ್. ಆದರೆ ಬ್ಯಾಟಿಂಗ್ ಆರಂಭಿಸಿದ ಹೈದರಾಬಾದ್ ತಂಡಕ್ಕೆ ಉತ್ತಮ ಆರಂಭ ಸಿಗಲಿಲ್ಲ. ಮಾತ್ರವಲ್ಲ, ಯಾವುದೇ ಬ್ಯಾಟರ್ ಕ್ರೀಸ್ ಕಚ್ಚಿ ನಿಲ್ಲಲು ಕೆಕೆಆರ್ ಬೌಲರ್ಗಳು ಬಿಡಲಿಲ್ಲ. ಬಿಗ್ ಸ್ಕೋರ್ ಅನ್ನು ಸುಲಭವಾಗಿ ಗೆಲ್ಲಬಹುದಾದ ಪಂದ್ಯದಲ್ಲಿ ಕೆಕೆಆರ್ ಬೌಲರ್ಗಳು ಹೈದರಾಬಾದ್ ಬ್ಯಾಟರ್ಗಳನ್ನು ಮಂಡಿಯೂರುವಂತೆ ಮಾಡಿದರು. ಇನ್ನೂ ಪಂದ್ಯದ ಗೆಲುವಿಗೆ ಅಸಲಿ ಕಾರಣ ಏನು ಅಂತ ನೋಡುವುದಾದ್ರೆ, ಬದಲಿ ಆಟಗಾರನಾಗಿ ಬಂದ ಇಪ್ಪತ್ತೇಳು ವರ್ಷದ ವೈಭವ್ ಅರೋರಾ ಇವರು ತಮ್ಮ ಮೊದಲ ಓವರ್ನ ಎರಡನೇ ಎಸೆತದಲ್ಲೇ ಸ್ಫೋಟಕ ಆರಂಭಿಕಕಾರ ಟ್ರಾವಿಸ್ ಹೆಡ್ ಅವರನ್ನು ಔಟ್ ಮಾಡಿದರು. ಮಾತ್ರವಲ್ಲ, ತಮ್ಮ ಕೋಟಾದ ಎರಡನೇ ಓವರ್ನಲ್ಲಿ ಬಿಗ್ ಹಿಟ್ಟರ್ ಹಾಗೂ ಮೊದಲ ಪಂದ್ಯದಲ್ಲಿ ಶತಕ ಬಾರಿಸಿದ್ದ ಇಶಾನ್ ಕಿಶನ್ ಅವರನ್ನು ಪೆವಿಲಿನ್ಗೆ ಅಟ್ಟಿದರು. ಆ ಮೂಲಕ ಹೈದರಾಬಾದ್ಗೆ ಆರಂಭದಲ್ಲೇ ಶಾಕ್ ನೀಡಿದರು. ಮಾತ್ರವಲ್ಲ, ಕೊನೆಯಲ್ಲಿ ಉತ್ತಮವಾಗಿ ಬ್ಯಾಟಿಂಗ್ ಮಾಡ್ತಾ ಇದ್ದ ಸ್ಫೋಟಕ ದಾಂಡಿಗ ಹೆನ್ರಿಕ್ ಕ್ಲಾಸನ್ ಅವರನ್ನು ಔಟ್ ಮಾಡುವ ಮೂಲಕ ಕೆಕೆಆರ್ ಗೆಲುವನ್ನು ಖಚಿತಪಡಿಸಿದರು. ಹಾಗಾಗಿ ಬಿಗ್ ಸ್ಕೋರ್ ಅನ್ನು ಸುಲಭವಾಗಿ ಗೆಲ್ಲಬಹುದಾದ ರನ್ ಅನ್ನು ಉಳಿಸಿದ್ದು ವೈಭವ್ ಅರೋರಾ ಎಂದೇ ಹೇಳಬಹುದು.